ನಮಸ್ಕಾರ ಸ್ನೇಹಿತರೆ, welcome to the Kannada AI Creations YouTube channel. ಇವತ್ತು ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇರೋದು ಒಂದು ಸ್ಪೆಷಲ್ ಪ್ಲೇಸ್ಗೆ. ಅದು ಬಂದು ಶಿವಮೊಗ್ಗದಿಂದ ಸುಮಾರು 14 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಜಾಗ. ನಿಸರ್ಗದ ಮಡಿಲಲ್ಲಿ ತುಂಗಾ ನದಿ ತೀರದಲ್ಲಿ ಇರುವಂಥ ಒಂದು ಆನೆ ಬಿಡಾರಕ್ಕೆ. ಅದು ಕರ್ನಾಟಕ ಅರಣ್ಯ ಇಲಾಖೆಯಡಿಯಲ್ಲಿ ನಡೀತಾ ಇರುವಂಥ ತರಬೇತಿ ಮತ್ತು ಪುನರ್ವಸತಿ ಕೇಂದ್ರ. ಇಲ್ಲಿ ಮುಖ್ಯವಾಗಿ ಪಶುವೈದ್ಯಕೀಯ ಚಿಕಿತ್ಸೆ, ಪೋಷಣೆ ಮತ್ತು ಆನೆಗಳ ನೈಸರ್ಗಿಕ ಜೀವನಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಲಾಗುತ್ತೆ. ಆಮೇಲೆ ಅತಿಯಾಗಿ ಆನೆಯನ್ನು ಪ್ರೀತಿಸುವಂಥವ್ರಿಗೆ ಇದು ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತ ಹೇಳ್ಬೋದು. ಈ ಪ್ರಕೃತಿ ಮಡಿಯಲ್ಲಿ ಇರುವ ಈ ಸುಂದರ ವಿಹಂಗಮ ಬಿಡಾರವೇ ಅದುವೇ ನಮ್ಮ ಸಕ್ರೆಬೈಲು ಕ್ಯಾಂಪ್. ನಾವು ಶಿವಮೊಗ್ಗ ತೀರ್ಥಹಳ್ಳಿ ರೋಡ್ನಲ್ಲಿ ಹೋಗುವಾಗ ನಡುವೆ ಬರುವ ತಾಣವೇ ಇದು. ರೋಡ್ ಪಕ್ಕದಲ್ಲಿ ಒಂದು ಗೇಟ್ನ ಮುಂದೆ ಒಂದು ಬೋರ್ಡ್ ಕಾಣಿಸುತ್ತೆ, ಸಕ್ರೆಬೈಲು ಆನೆ ಬಿಡಾರಕ್ಕೆ ಸ್ವಾಗತ ಅಂತ. ಅದರಲ್ಲಿ ಟೈಮಿಂಗ್ ಬೇರೆ ಇತ್ತು, ಮಾರ್ನಿಂಗ್ 8 AM to 1 PM ವರೆಗೂ ಹೋಗ್ಬೋದು ಅಂತ. ಬೋರ್ಡ್ ನೋಡ್ತಾ ಗೇಟ್ ಒಳಗಡೆನೆ ಹೋಗ್ಬೇಕಾದ್ರೇ ಒಂದು ಆನೆ ರಾಜಗಾಂಭೀರ್ಯದಿಂದ ರೋಡ್ ಕ್ರಾಸ್ ಮಾಡೋದನ್ನು ಹತ್ತಿರದಿಂದ ನೋಡಿ ನನಗಂತೂ ಬಹಳ ಸಂತೋಷ ಆಯಿತು. ಆಮೇಲೆ ಮುಂದೆ ಹೋಗ್ತಾ ಟಿಕೆಟ್ ತೊಗೊಂಡ್ವಿ. ಟಿಕೆಟ್ ಪ್ರೈಸ್ ಬಂದು ಒಬ್ಬರಿಗೆ 50 ರೂಪಾಯಿ. ಒಳಗಡೆ ಹೊರಟ್ವಿ. ಒಳಗಡೆ ಹೋಗ್ತಿದ್ದಂಗೆ ತುಂಗಾ ನದಿ ನೀರಿನ ವಿಶಾಲವಾದ ಪ್ರದೇಶ. ಒಳಗಡೆ ಹೋಗ್ಬೇಕಾದ್ರೆ ಬಲಗಡೆ ಫ್ಯಾಮಿಲಿ ಮತ್ತು ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕಂತ ಒಂದಷ್ಟು ಜಾಗ ಮಾಡಿದರು. ಮುಂದೆ ಹೋಗ್ತಾ ಎಡಭಾಗದಲ್ಲಿ ಆನೆಗಳ ಬಿಡಾರ ಮತ್ತು ಆನೆಗಳಿಗೆ ಆಹಾರ ರೆಡಿ ಮಾಡುವಂಥ ಶೆಡ್ ಕಾಣಿಸುತ್ತೆ. ಹಾಗೆ ಮುಂದೆ ಹೋದರೆ ತುಂಗಾ ನದಿ ದಡದಲ್ಲಿ ಆನೆಗಳು ನೀರಿನಲ್ಲಿ ಆರಾಮಾಗಿ ಮಲಗಿರೋದು, ಆಮೇಲೆ ಆನೆಗಳಿಗೆ ಮಾವುತರು ಸ್ನಾನ ಮಾಡಿಸ್ತಿರೋದು, ಅಲ್ಲಿಗೆ ಬಂದಿರೋ ಟೂರಿಸ್ಟ್ ಕೂಡ ಆ ದೃಶ್ಯನ ಕಣ್ತುಂಬ್ಕೊಳ್ತಿದ್ರು. ಅಷ್ಟೇ ಅಲ್ಲ, ಆ ಆನೆಗಳಿಗೆ ನಾವು ಕೂಡ ಸ್ನಾನ ಮಾಡಿಸ್ಬೋದು. ಆದರೆ ಅದಕ್ಕೆ ಸ್ಪೆಷಲ್ ಆಗಿ ಎಲಿಫೆಂಟ್ ಬಾತಿಂಗ್ ಟಿಕೆಟ್ ತೊಗೋಬೇಕು. ಆ ಟಿಕೆಟ್ ಪ್ರೈಸ್ ಬಂದು ಒಬ್ಬರಿಗೆ 100 ರುಪೀಸ್. ಈ ಥರ ಆನೆಗಳನ್ನ ಹತ್ತಿರದಿಂದ ನೋಡಿ ಅವುಗಳನ್ನ ಮುಟ್ಟುವಂಥ ಸ್ನಾನ ಮಾಡಿಸೋ ಎಕ್ಸ್ಪೀರಿಯನ್ಸ್ ನಿಮಗೂ ಬೇಕಂದರೆ ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆ ಒಳಗಡೆ ಹೋದರೆ ಮಾತ್ರ ನೀವು ಕೂಡ ಸ್ನಾನ ಮಾಡಿಸ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ನಾವು ಟಿಕೆಟ್ ತೊಗೊಂಡು ಆನೆಗಳ ಹತ್ರ ಹೋದ್ವಿ. ಅಲ್ಲಿ ನಮ್ಮ ಥರ ಜನ ಟಿಕೆಟ್ ತೊಗೊಂಡು ಆನೆಗಳಿಗೆ ಸ್ನಾನ ಮಾಡಿಸೋದು, ಆನೆಗಳ ಜೊತೆಗೆ ಫೋಟೋಸ್ ತಗೊಳ್ಳೋದು, ಸೆಲ್ಫಿ ತಗೊಳ್ಳೋದು ಮಾಡ್ತಾಯಿದ್ರು. ಸುಮಾರು ಆನೆಗಳು ಅಲ್ಲಿ ಒಟ್ಟಿಗೆ ಆ ನದಿಯಲ್ಲಿ ಆರಾಮಾಗಿ ಆಟ ಆಡ್ತಾ ಮಲಗಿರೋದು, ಆಮೇಲೆ ಆ ಆನೆಯ ಮಾವುತರು ಅದನ್ನು ಚೆನ್ನಾಗಿ ಸ್ನಾನ ಮಾಡಿಸ್ತಾ ಇದ್ರು. ನೋಡಿ ಜೊತೆಗೆ ನಾವು ಆ ಮಾವುತರ ಜೊತೆ ಆನೆಗಳನ್ನ ಮುಟ್ಟಿ ಸ್ನಾನ ಮಾಡಿಸಿದ್ದು ಬಹಳ ಖುಷಿ ಆಯಿತು. ಅದೆಲ್ಲ ಮುಗಿಸ್ಕೊಂಡು ಆನೆಗಳ ಬಿಡಾರದ ಕಡೆಗೆ ಹೆಜ್ಜೆ ಹಾಕಿದ್ವಿ. ನಾವು ಕೂಡ ಅಲ್ಲಿಗೆ ಹೋದ್ವಿ. ಅಲ್ಲಿ ಆಲ್ರೆಡಿ ಕೆಲವೊಂದಷ್ಟು ಆನೆಗಳು ಇದ್ವು. ಅದ್ರ ಜೊತೆ ಒಂದು ಪುಟ್ಟ ಪುಟಾಣಿ ಮರಿ ಆನೆ ಮರಿ ಕೂಡ ಇತ್ತು. ಆ ಆನೆ ವಿಶೇಷತೆ ಏನು ಗೊತ್ತಾ ಫ್ರೆಂಡ್ಸ್? 2022ರಲ್ಲಿ ತೆರೆಕಂಡ ನಮ್ಮ ಪ್ರೀತಿಯ ಅಪ್ಪು ಸರ್ ಅವರ ಗಂಧದ ಗುಡಿ ಫಿಲ್ಮ್ನಲ್ಲಿ ಕಾಣಿಸ್ಕೊಂಡಿರೋಂಥ ಆನೆನೇ ಇದು.
ಆಮೇಲೆ ಅದ್ರ ಜೊತೆ ಅಲ್ಲಿ ಸಾಕಷ್ಟು ಆನೆಗಳನ್ನ ನೋಡಿ ಒಬ್ಬ ಮಾವುತನ ಜೊತೆ ಒಂದಷ್ಟು ಮಾಹಿತಿ ಪಡ್ಕೊಂಡ್ವಿ. ಅಂದರೆ ಆ ಆನೆಗಳ ಡೈಲಿ ರೂಟೀನ್, ಆಮೇಲೆ ಆನೆಗಳನ್ನು ಹೇಗೆ ಪಳಗಿಸ್ತೀರಾ, ಆಮೇಲೆ ಆ ಆನೆಗಳಿಗೆ ತಿನ್ನೋದಕ್ಕೆ ಏನೆಲ್ಲ ಕೊಡ್ತೀರಾ, ಒಂದು ವೇಳೆ ಆ ಆನೆಗಳಿಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತೀರಾ, ಈ ಆನೆ ಬಿಡಾರ ಯಾವಾಗ ಸ್ಟಾರ್ಟ್ ಆಯಿತು, ಅಲ್ಲಿ ಎಷ್ಟು ಆನೆಗಳು ಇದ್ದಾವೆ ಅಂತೆಲ್ಲ ಕೇಳಿ ತಿಳ್ಕೊಂಡ್ವಿ. ಆವಾಗ ಹೇಳಿದ್ರು ಅವರು, ಅದರಲ್ಲಿ ವಿಶೇಷವಾಗಿ ಇಲ್ಲಿ ವರ್ತನಾ ಸಮಸ್ಯೆ ಅಥವಾ ಗಾಯಗಳಿಂದ ಬಂದ ಆನೆಗಳಿಗೆ ರಿಹ್ಯಾಬ್, ಪೋಷಣೆ, ತರಬೇತಿ ಕೊಡ್ತಾರಂತೆ. ಈ ಕ್ಯಾಂಪ್ 1960ರ ದಶಕದಿಂದ ಕಾರ್ಯನಿರ್ವಹಿಸ್ತಿದೆ ಅಂತ ಅಲ್ಲಿಯ ಗಾರ್ಡ್ ಹೇಳ್ತಾರೆ. ಆಗಸ್ಟ್ 2025ರ ವೇಳೆಗೆ ಸುಮಾರು 25ಕ್ಕಿಂತ ಹೆಚ್ಚು ಆನೆಗಳು ಆ ಒಂದು ಬಿಡಾರದಲ್ಲಿ ಇದ್ದಾವೆ ಅಂತೇಳಿ ಅಲ್ಲಿನ ಗಾರ್ಡ್ ಹೇಳ್ತಾರೆ. ಅರಣ್ಯದಲ್ಲಿ ಗಾಯಗೊಂಡು ಬಂದ ಆನೆಗಳು, ವಯೋವೃದ್ಧ ಆನೆಗಳು ಅಥವಾ ಮಾನವ ಆನೆ ಸಂಘರ್ಷದಲ್ಲಿ ಬಾಧಿತವಾದಂತಹ ಆನೆಗಳನ್ನು ಇಲ್ಲಿ ರಕ್ಷಿಸಿ ನೋಡ್ಕೊಳ್ಳಲಾಗುತ್ತೆ ಅಂತ ಗಾರ್ಡ್ ಹೇಳ್ತಾರೆ. ಈ ಕ್ಯಾಂಪ್ನ ಮುಖ್ಯ ವಿಶಿಷ್ಟತೆ ಅಂದರೆ ಏನಂದರೆ, ಆನೆಗಳಿಗೆ ಔಷಧ ಕೊಡೋದು, ಸ್ನಾನ ಮಾಡಿಸೋದು ಮತ್ತು ವಿಶೇಷ ಆಹಾರ ನೀಡುವುದು ಎಲ್ಲವನ್ನು ಪ್ರವಾಸಿಗರು ಹತ್ತಿರದಿಂದ ಇವುಗಳನ್ನು ನೋಡೋಕ್ಕೆ, ಎಕ್ಸ್ಪೀರಿಯನ್ಸ್ ಮಾಡೋದಕ್ಕಂತಾನೆ ಟೂರಿಸ್ಟ್ಗಳು ಬರ್ತಾರೆ. ಫ್ರೆಂಡ್ಸ್, ನೀವು ಕೂಡ ಸಾಧ್ಯ ಆದರೆ ಒಂದು ದಿನ ಫ್ರೀ ಮಾಡ್ಕೊಂಡು ಹೋಗಿ ಬನ್ನಿ. ಈ ಒಂದು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.